ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ ರೀ. ಈ ಗೊಂಜಾಳದಾಗ ನೋಡ್ಬೋದು ರೀ, ಯಾವ ನಮೂನಿ ಕಸ ಇದೈತಪ್ಪ ಅಂದ್ರೆ, ಈ ಕಸಕ್ಕೆ ನಾವು ಯಾವ್ದು ಎಣ್ಣೆ ಹೊಡೆದೇವಪ್ಪ ಅಂದ್ರೆ ಇಲ್ಲಿ ತೋರಿಸ್ತೀನಿ ಬರ್ರಿ ಮುಂದೆ. ನಾವು ಯೂಸ್ ಮಾಡತ್ತಿದ್ದ ಎಣ್ಣೆ ಯಾವ್ದಪ್ಪ ಅಂದ್ರೆ ಒಂದು ಪೋಲಾರ್ ಅಂತೇಳಿ ಒಂದು ಪುಡಿ ರೀ, ಮತ್ತು ಟೆರಾಕ್ಸ್ ಅಂತೇಳಿ ಎಣ್ಣೆ ಡಬ್ಬಿ. ಈ ಟೆರಾಕ್ಸ್ ಒಳಗೆ ಎರಡು ಬಾಕ್ಸ್ ಅವ್ರು, ಒಂದು ಸಣ್ಣ ಎಣ್ಣೆ ಡಬ್ಬಿ, ಇನ್ನೊಂದು ದೊಡ್ಡದು. ಹಾಕೋತ್ನ ಯಾವಾಗಲೂ ಫಸ್ಟ್ ಸಾಂದ್ ಹಾಕ್ಬೇಕು ರೀ. ಒಂದು ಬಕೆಟ್ ತೋರಿ, ಆ ಬಕೆಟ್ ಒಳಗೆ ಒಂಬತ್ತು ಚರಿಗೆ ನೀರು ಹಾಕ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಸಾಂದ್ ಒಂದು ದೊಡ್ಡ ಎಣ್ಣೆ ಡಬ್ಬಿ ಐತೆ. ಅದ್ರ ನಾವು ಫಸ್ಟ್ ಹಾಕತ್ತಿದ್ದ ಸಾಂದ. ನಾವು ಯಾಕೆ ಫಸ್ಟ್ ಸಾಂದ್ ಹಾಕತ್ತೇವಪ್ಪ ಅಂದ್ರೆ, ಸಾಂದ್ ಹಾಕ್ಲಿಕ್ಕೆ ಕಸ ಸಾಯಂಗಿಲ್ಲ ರೀ. ಅದ್ರ ಸಂಬಂಧ ಒಂದು ಚರಿ ನೀರು ತೆಗೆದು ಇಟ್ಕೋರಿ. ಆಲ್ರೆಡಿ ಒಂಬತ್ತು ಚರಿ ಒಂದು ಚರಿ ಹೊರಗೆ ತೆಗೆದು ಇಟ್ಕೊಂಡು ಅದನ್ನ ಎದಕ್ಕಪ್ಪ ಅಂದ್ರೆ ಲಾಸ್ಟ್ ಹಾಕಾಕ್ರಿ. ಅದು ಲಾಸ್ಟ್ ಅಂದ್ರೆ ಎಣ್ಣೆ ಡಬ್ಬಿ ಒಳಗೆ ಉಳ್ದಿರುತ್ತೆ ಎಣ್ಣೆ, ಅದ್ರಾಗ ಹಾಕಿ ಕಲಸಾಡಿ ಹೊಳ್ ಹಾಕಕ್ಕೆ ಹಾಕೋ ಸಂಬಂಧ ಅದು. ಇಲ್ಲಿ ನೋಡ್ಬೋದು, ಈಗ ಹಾಕತ್ತೆ ಇದಕ್ಕೆ ಸಂಬಂಧ ಇಟ್ಕೊಂಡಿದ್ದು ನೀರು ರೀ ಅವನ್ನ. ಈ ಸಣ್ಣ ಎಣ್ಣೆ ಬಾಟ್ಲಿ ಹಾಕೋದಾದ್ಮೇಲೆ ನೆಕ್ಸ್ಟ್ ರೀ ಪುಡಿ ತೊಗೋಬೇಕು. ಪುಡಿ ತೊಗೊಂಡ್ರಿ ಇದನ್ನ ಪುಡಿ ಹರಿದ ಇದನ್ನ ನೀರಾಗ ಕಲಸ್ಬೇಕು.
ಮೈದಾ ಹಿಟ್ಟಾಗೈತಪ್ಪ ಅವನ. ಮೈದಾ ಹಿಟ್ಟ ಬೀಜಕೈತೆ.
ಪುಡಿ ಕಲ್ಸೋದಾದ್ಮೇಲೆ ಮುಂದೆ ಟೆರಾಕ್ಸ್ ಬಾಕ್ಸ್ ಒಳಗೆ ಇದ್ದಂಥ ದೊಡ್ಡ ಎಣ್ಣೆ ಬಾಟ್ಲಿ ತೊಗೊಂಡು ಈಗ ಅದನ್ನು ನೀರಾಗ ಕಲಸ್ಬೇಕು ರೀ. ಇದನ್ನಷ್ಟು ಕಲ್ಸೋದಾದ್ಮೇಲೆ ನಿಮ್ಮ ಪಂಪಿಗೆ ಒಂದೊಂದು ಚರಿಗೆ ಇದನ್ನ ಎಣ್ಣೆ ಹಾಕಿ, ಉಳ್ಕಿದೆಲ್ಲ ನೀರು ಹಾಕಿ ನಿಮ್ಮ ಬೆಳೆಗಳಿಗೆ ಏನೈತಲ್ಲ ರೀ ಸ್ಪ್ರೇ ಮಾಡ್ಬೋದು ನೋಡಿರಿ. ಇನ್ನೂ ಏನಾರ ಮಾಹಿತಿ ಬೇಕಾಯ್ತಂದ್ರೆ ಕಮೆಂಟ್ ಮಾಡಿರಿ, ನೆಕ್ಸ್ಟ್ ವಿಡಿಯೋ ಮಾಡಿಬಿಡ್ತೇವಂತ. ಧನ್ಯವಾದಗಳು.